ಅನಾಮತ್ತು 1 ಲಕ್ಷ ಪಾಕಿಸ್ತಾನಿ ಸೈನಿಕರನ್ನ ಬಂದೂಕು ಚೆಲ್ಲಿ ಮೊಳಕಾಲೂರಿ ನೆಲದ ಮೇಲೆ ಡೊಗ್ಗಿ ಕೂರುವಂತೆ ಮಾಡಿದ ದುರ್ಗೆ ಇಂದಿರಾಜಿ. ಇವನಿಗೆ ಎಲ್ಲ ಗೊತ್ತು. ಆದರೆ ಇವತ್ತು ಭಾರತೀಯರನ್ನ ಹರಾಮ್ಖೋರರು ಅಂತಾನೆ. ಧರ್ಮ ಭ್ರಾಂತಿಯ ಕಾಯಿಲೆ ಎಲ್ಲಿಂದ ಎಲ್ಲಿಗೆ ಹರಡಿದೆ? ಹರಡಿಸಿದ್ದು ಇವರೇ, ಜಫರ್ ಜರ್ದಾರಿ ಅಂಥವ್ರು. ಢಾಕಾ ಹೋಟೆಲ್ನಿಂದ ಹಿಂತಿರುಗಿದವರೇ ನಾನು, ಭೀಷಮ್ ಮತ್ತೊಮ್ಮೆ ನಮ್ಮ ಪಟ್ಟಿಯ ಮುಂದೆ ಕುಳಿತೆವು. ಇವನು ಕೂಡ ಸಾಫ್ಟಿ, ಆದರೆ ಲಷ್ಕರ್ ಇ ತೈಬಾದ ಪ್ರಮುಖ ನಾಯಕ. ಪೂರ್ತಿ ಹೆಸರು ಮೌಲಾನಾ ಜಫರ್ ಜರ್ದಾರಿ. ಮುಂಬೈ ಹತ್ಯಾಕಾಂಡವೂ ಸೇರಿದಂತೆ ಅನೇಕ ರಕ್ತಪಾತಗಳ ಹಿಂದೆ ಮೌಲಾನಾ ಇದ್ದಾನೆ ಎಂದು ಅನಾಲಿಸಿಸ್ ವಿಂಗ್ ಖಚಿತಪಡಿಸಿತ್ತು. ವಿಭಜನೆಯ ಕಾಲದಲ್ಲಿ ದಿಲ್ಲಿಯಿಂದ ಹೋಗಿ ಪಾಕಿಸ್ತಾನದ ಲಾಹೋರ್ದಲ್ಲಿ ಇವನ ತಂದೆ ನೆಲೆಗೊಂಡ. ಇವನು ಲಾಹೋರ್ನಲ್ಲೇ ಹುಟ್ಟಿದವನು. ಕರಾಚಿಯ ಮದರಸಾದಲ್ಲಿ ಓದಿ ಮುಜಾಫರ್ ನಗರದ ಕ್ಯಾಂಪ್ಗಳಲ್ಲಿ ತರಬೇತಿ ಪಡೆದ ಇಸ್ಲಾಮಿಕ್ ಅತಿರೇಕಿ ಎಂಬಂತಹ ಬಿಡಿ ಬಿಡಿ ವಿವರಗಳ ಹೊರತಾಗಿ ನಮ್ಮ ಬಳಿ ಮತ್ಯಾವ ವಿವರವೂ ಇರಲಿಲ್ಲ. ಒಂದು ಅಸ್ಪಷ್ಟ ಫೋಟೋ ಇತ್ತು, ಹೆಬ್ಬೆಟ್ಟು ಗಾತ್ರದ್ದು. ಆದರೆ ಮಾರನೆಯ ದಿನ ಢಾಕಾ ಹೋಟೆಲಿನ ಮಾಲೀಕ ಪಕ್ಕಾ ಚಿತ್ರವನ್ನೇ ಕೊಟ್ಟಿದ್ದ. ಮೌಲಾನಾ ಜರ್ದಾರಿ ಬರಲಿರುವ ಹಾಗೂ ಅಪಾರ್ಟ್ಮೆಂಟ್ ಒಂದರಲ್ಲಿ ಇಸ್ಲಾಂ ಕುರಿತು 15 ದಿನ ಪ್ರವಚನ ಮಾಡಲಿರುವ ಬಗ್ಗೆ ಅವನ ಫೋಟೋ ಸಮೇತ ಮುದ್ರಿಸಿದ ಕರಪತ್ರವೊಂದನ್ನ ಅವನು ಕೊಟ್ಟಿದ್ದ. ಅಲ್ಲಾಹ್ ಕಾ ಶುಕ್ರ್ ಹೈ. ನನ್ನ ಸಿಕ್ಸ್ತ್ ಸೆನ್ಸ್ ಒಮ್ಮೆಲೆ ಜಾಗೃತಗೊಂಡಿತ್ತು. ಅವತ್ತೇ ರಾತ್ರಿ ನಾನು ಆ ನಂಬರ್ಗೆ ಫೋನ್ ಮಾಡಿದ್ದೆ, ಇಂದು ಶೇಖರ್ ತೋರ್ಣಾಗಲ್ಗೆ. ಫೋನ್ ತೆಗೆದುಕೊಂಡಿದ್ದು ಅದೇ ಮಂಜುಗಡ್ಡೆಯಷ್ಟು ತಣ್ಣನೆ ನಿರ್ಭಾವುಕ ದನಿಯ ಹೆಂಗಸು. "Who's this?" ಅಂತ ಕೇಳಿದವಳು ನನ್ನ ಹೆಸರು ಹೇಳ್ತಾ ಇದ್ದಂತೆಯೇ ದನಿ ಬದಲಾಯಿಸಿದಳು. "ಒಂದೇ ಒಂದು ನಿಮಿಷ, ಅವನನ್ನು ಕರಿತೀನಿ, please be on the line" ಅಂದವಳೆ phone ಪಕ್ಕದಲ್ಲಿಟ್ಟು ಹೊರಕ್ಕೆ ಓಡಿದ್ದು ಹೆಜ್ಜೆ ಸಪ್ಪಳವಾಗಿ ಕೇಳಿಸಿತ್ತು. ನನಗೊತ್ತು, ಹಣವೆಂಬುದು ಜಗತ್ತಿನ ಎಲ್ಲ ಭಾಷೆಗಳನ್ನೂ ಮಾತನಾಡುತ್ತದೆ. €1,000. ಸಾರಿ ಫ್ರೆಂಡ್, ಈಗಷ್ಟೇ ನಾನು ಹೊರಬಿದ್ದಿದ್ದೆ. ಜಾಯ್ಸ್ ಕರೆದ್ಲು ನೋಡು, ಓಡ್ ಬಂದೆ. ಹೇಗಿದ್ಯಾ ಅಂದ ಇಂದು ಶೇಖರ್ನ ದನಿಯಲ್ಲಿ ಮೆಟ್ಟಿಲೇರಿ ಬಂದವನ ಏದುಸಿರು. ಅವತ್ತು ನಾನು ಮೊಟ್ಟ ಮೊದಲ ಪ್ರಯತ್ನ ಮಾಡಿದ್ದೆ. ಅದು ದುಸ್ಸಾಹಸವ? ಹೇಳಿದ್ದಿದ್ದರೆ ಕಾರ್ಲೋಸ್ ಮಾಥುರ್ ಏನನ್ನುತ್ತಿದ್ದನೋ? ಆದರೆ ಇಂದು ಶೇಖರ್ ವಿಷಯದಲ್ಲಿ ಆರಂಭದಿಂದಲೂ ನಾನು ಏನೂ ಹೇಳಿರಲಿಲ್ಲ. ನಾನು ಮೊದಲ ಬಾರಿಗೆ ಬಂದೂಕು ಹಿಡಿದು ಭಯೋತ್ಪಾದಕ ಪ್ರಪಂಚದ ಅಂತರಂಗದೊಳಕ್ಕೆ ಕಾಲಿಡುವ ಪ್ರಯತ್ನ ಮಾಡಿದ್ದೆ. ಇಂದು, ನಾನು ತುಂಬಾ ತೊಂದರೆಲಿದ್ದೀನಿ.
ಅಂದವನು ಗಕ್ಕನೆ ಸುಮ್ಮನಾದೆ. ಹಾಗೆ ಮಾತನಾಡಿದರೆ ಮಾತ್ರ ಪರಿಣಾಮವಾಗೋದು. ಅತ್ತಲಿನವನಿಗೆ ಯೋಚನೆ ಮಾಡಲಿಕ್ಕೆ ತುಂಬ ಸಮಯ ಕೊಡಬಾರದು. ಏನ್ ಬೇಕು ಹೇಳು ಅಂತ ಅವನೇ ಕೇಳುವಂತೆ ಮಾಡಬೇಕು. ಅವನನ್ನ ತುದಿಗಾಲಲ್ಲಿ ನಿಲ್ಲಿಸಬೇಕು. ಅದರ ಬೆನ್ನಲ್ಲೇ ಅವನಲ್ಲೊಂದು ಆಸೆ ಮೂಡಿಸಬೇಕು. ಸಹಾಯ ಕೇಳಿದವನಿಂದ ಲಾಭವಾಗಲಿದೆಯಾ ಅಂತ ಪ್ರತಿ ಮನುಷ್ಯನೂ ಆಲೋಚನೆ ಮಾಡ್ತಾನೆ. ಹೆಂಗಸರು ಸಹಾಯ ಕೇಳಿದಾಗಲಂತೂ ಮೊದಲು ಬರುವ ಆಲೋಚನೆಯೇ ಅದು. ಆದರೆ ಇಂದುಶೇಖರ್ಗೆ ಹೆಂಗಸಿದ್ದಾಳೆ, ಅವನಿಗೆ ಕೇವಲ ದುಡ್ಡು ಬೇಕು. ಏನ್ ಬೇಕು ಹೇಳು? ನಿರೀಕ್ಷೆ ಮಾಡಿದಂತೆಯೇ ತಕ್ಷಣ ಕೇಳಿದ್ದ ಇಂದುಶೇಖರ್. ಫೋನ್ನಲ್ಲಿ ಹೇಳಕ್ಕಾಗಲ್ಲ ಫ್ರೆಂಡ್. ನನಗೆ ಫ್ಲಾರೆನ್ಸ್ನಲ್ಲಿ ಯಾವುದಾದ್ರೂ ಪಕ್ಕಾ ಕಾಂಟ್ಯಾಕ್ಟ್ ಇದ್ರೆ ಕೊಡ್ತೀಯಾ? ಪಕ್ಕಾ ಇರಬೇಕು ಮಾತ್ರ ಅಂದವನು ತಕ್ಷಣ ಸುಮ್ಮನಾದೆ. ಅಷ್ಟರ ಮಟ್ಟಿಗೆ ಯೋಚನೆ ಮಾಡಲಿಕ್ಕೆ ಸಮಯ ಕೊಡಬೇಕು. ಫ್ಲಾರೆನ್ಸ್ನಲ್ಲಿ ಕಾಂಟ್ಯಾಕ್ಟ್ಗೇನ್ ಬರ? ಜೊಸೆಪ್ಪಿ ಫೆಲಿಲಿಯೋ ಅಂತ ಒಬ್ಬ ಫ್ರೆಂಡ್ ಇದ್ದಾನೆ, ವೆರಿ ಯೂಸ್ಫುಲ್. ಆದರೆ ನಿನಗೆ ಯಾವ ಥರದ ಸಹಾಯ ಬೇಕೋ ನನಗೆ ಗೊತ್ತಿಲ್ಲ. ದುಡ್ಡು ಕೈಲಿದ್ರೆ ಸಾಕು, ಏನು ಬೇಕಾದರೂ ಒದಗಿಸ್ತಾನೆ. ಡಾಕ್ಯುಮೆಂಟ್ಸು, ಪಾಸ್ಪೋರ್ಟು, ಕಾರು, ಹೆಂಗಸರು, ವೆಪನ್ಸ್ ಅಂದ ಇಂದುಶೇಖರ್. ದುಡ್ಡ ನನ್ನ ಹತ್ರ ಇರೋದು ಅದೊಂದೇ, ಬೇಕಾದಷ್ಟಿದೆ ಅಂದೆ. ಅತ್ತಲಿಂದ ಇಂದುಶೇಖರ್ ಎಕ್ಸೈಟ್ ಆಗೋದನ್ನ ಊಹೆ ಮಾಡಿಕೊಳ್ಳಬಲ್ಲವನಾಗಿದ್ದೆ. ಬೇಕಾದಷ್ಟು ಅಂದ್ರೆ you mean ನಿಜಕ್ಕೂ ಬೇಕಾದಷ್ಟಾ? ಇಂದುಶೇಖರ್ ಕೇಳಿದ. ಅದು ಟೆಲಿಫೋನ್ ಡಿಸ್ಕನೆಕ್ಟ್ ಮಾಡುವುದಕ್ಕೆ ಸೂಕ್ತ ಸಮಯ. ಅವನಾಗಲೇ ಜೊಸೆಪ್ಪೆ ಫೆಲಿಲಿಯೋನ ಟೆಲಿಫೋನ್ ನಂಬರ್ ಕೊಟ್ಟಿದ್ದ. ತನ್ನ ಹೆಸರು ಹೇಳಿ ಇಂದು ತೋರ್ನಾಗಲ್ ಕಳಿಸಿದ್ದಾನೆ ಅಂತ ಹೇಳಿದ್ರೆ ಸಾಕು, ಎಲ್ಲಾ ತರಹದ ಸಹಾಯ ಮಾಡ್ತಾನೆ ಅಂದಿದ್ದ. ಅವನೊಂದಿಗೆ ಮಾತನಾಡಿದ ನಂತರ ನಾನು ಅಕ್ಷರಶಃ ಪಾದರಸವಾಗಿ ಹೋದೆ. ಬಯಸಿದ್ದಿದ್ದರೆ ರೋಮ್ನಲ್ಲೇ ಸಲೀಸಾಗಿ 5 ಬೆರೆಟ್ಟಾ ಪಿಸ್ತೂಲ್ ತರಿಸುವ ವ್ಯವಸ್ಥೆಯನ್ನ ಸೌರವ್ ಮಾಡ್ತಾ ಇದ್ದ. ಬೆಲ್ಜಿಯಂನಿಂದ ತರಿಸೋದು ಅವನಿಗೆ ಕಷ್ಟ ಅಲ್ಲ. ಆದರೆ ರೋಮ್ನಂತಹ ಊರಿನಲ್ಲಿ ಒಂದು ಹತ್ಯೆ ಮಾಡಿ ತಪ್ಪಿಸಿಕೊಳ್ಳುವುದು ಸುಲಭವಲ್ಲ. ನಾವು 5 ಜನ ಎಲ್ಲವನ್ನೂ ಮಾಡಲಾರೆವು. ಪ್ರತಿ ಹತ್ಯೆ ಮತ್ತು ಪ್ರತಿ ಎಸ್ಕೇಪ್ ಒಂದು ನೆಟ್ವರ್ಕ್ ಬೇಡುತ್ತದೆ. ಎಲ್ಲ ಊರುಗಳು ಸಿಸಿಲಿಯ ಪಲೆರ್ಮೋದಷ್ಟು ಸಲೀಸಲ್ಲ. ನೆಟ್ವರ್ಕ್ ಇಲ್ಲದೆ ಜಗತ್ತಿನಲ್ಲಿ ಎಲ್ಲೂ ಕೂಡ ಮಾಫಿಯಾ ಅಥವಾ ಉಗ್ರವಾದ ಕೆಲಸ ಮಾಡಲಾಗದು. ಹಾಗಾದರೆ ನಾವೇನು? ಮಾಫಿಯಾ? Terrorist group? ಓಹೋ, ಎರಡೂ ಅಲ್ಲ. ನಾವು ಒಂದು ನಿಶ್ಚಿತ ಉದ್ದೇಶ ಹೊಂದಿರುವ ಹಿಟ್ ಟೀಮ್. ಭಾರತಕ್ಕೋಸ್ಕರ ಕೆಲಸ ಮಾಡ್ತಾ ಇದ್ದೇವಾ?
ಹೌದು ಮತ್ತು ಇಲ್ಲ. ಈ ಪ್ರಪಂಚವೇ ವಿಚಿತ್ರ. ಕಾಶ್ಮೀರಕ್ಕೋಸ್ಕರ, ಸ್ವಾತಂತ್ರ್ಯಕ್ಕೋಸ್ಕರ, ಅಲ್ಲಾಹುವಿನ ಸಾಮ್ರಾಜ್ಯಕ್ಕೋಸ್ಕರ ಬಡಿದಾಡುತ್ತಿದ್ದೇನೆ ಅನ್ನುತ್ತಾನೆ ಭಯೋತ್ಪಾದಕ. ಅವನನ್ನ ಮುಸ್ಲಿಮರು ಮೆಚ್ಚುಗೆಯಿಂದ ನೋಡ್ತಾರೆ. ಅವನು ಸತ್ತರೆ ಕರುಣೆಯ ತೋಬಾ ತೋಬಾ. ಕ್ರೈಸ್ತರಾದರೂ ಇನ್ನೇನು, ಸ್ವಾತಂತ್ರ್ಯಕ್ಕಾಗಿ ಹೋರಾಡುವವನನ್ನ ಗೌರವಿಸ್ತಾರೆ. ಅವನು ಇಸ್ಲಾಮಿಕ್ ಅತಿರೇಕಿ, ಅಮಾಯಕ ಪ್ರಯಾಣಿಕರನ್ನ ಕೊಲ್ಲುತ್ತಾನೆ, ಶಾಲೆಯ ಮಕ್ಕಳನ್ನ ಕೊಲ್ಲುತ್ತಾನೆ. ಮಕ್ಕಳು ಅಮೆರಿಕಾದವರಲ್ವಲ್ಲ, ಗೆಟ್ ಲಾಸ್ಟ್. ಭಾರತದ ಮಕ್ಕಳು, ಜನ ಸತ್ರೆ ಅವ್ರಿಗೇನ್ ದುಃಖ? ನಮ್ಮ ಮಕ್ಕಳನ್ನ ಕೊಂದವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮಾಯಿನೋ ಗಾಂಧಿ ಒಂದು ಹಿಟ್ ಟೀಮ್ ಕಳಿಸಿದಳೆ ಎಂಬುದು ಗೊತ್ತಾದರೆ ಅಷ್ಟೇ, ಅಮೆರಿಕ ಗುರುಗುಡುತ್ತದೆ. ಪಾಕಿಸ್ತಾನವೆಂಬುದು ಅತಿರೇಕಿ ಮುಸಲರ ಹುತ್ತ. ಅಮೆರಿಕಕ್ಕೆ ಅದು ಗೊತ್ತಿದೆ. ಆದರೆ ಅದು ಗದರಿಸುವುದು ಭಾರತವನ್ನೇ. ತಂಟೆಕೋರರು, ಹಂತಕರು, ರಕ್ತ ಪೀಪಾಸುಗಳು, ವಿಕೃತ ರಾಜಕೀಯ ಚಿಂತನೆಯವರು ಎಲ್ಲರಿಗೂ ಬೇಕು. ಅವರು ಸಾಯಲಿಕ್ಕೆಂದೇ ಬಂದವರು. ಹಲವರನ್ನ ಕೊಂದು ಸಾಯುತ್ತಾರೆ. ಅಂಥವರನ್ನ ಹುಡುಕಿ ಬೆಳೆಸುತ್ತೆ ಅಮೆರಿಕ. ಅಂಥವ್ರು ಸಿಗಲಿಲ್ವಾ? ತಾನೇ ಸೃಷ್ಟಿಸುತ್ತದೆ. ಅಫ್ಘಾನದ ಮುಜಾಹಿದ್ದೀನ್ ಯಾರ ಸೃಷ್ಟಿ? ಅಲ್ ಖೈದಾ ಯಾರ ಸೃಷ್ಟಿ? ಲಷ್ಕರ್ ಇ ತೈಬಾ ಯಾರ ಸೃಷ್ಟಿ? ಮೀಸೆಯ ಅಡಿ ನಗುತ್ತದೆ ಅಮೆರಿಕ. ಇವತ್ತು ಅಮೆರಿಕ ಸೃಷ್ಟಿಸಿದ ಅಂತಹ ನೂರಾರು ಹಂತಕ ಪಡೆಗಳ ನಡುವೆಯೇ ನಾನೂ ಒಬ್ಬನಾಗಿ ಕೊಲ್ಲುವ ಪಡೆಯ ಮುಖ್ಯಸ್ಥನಾಗಿ ಸೇರಿಕೊಳ್ಳಬೇಕು. ಆದರೆ ಯುರೋಪ್ನಾದ್ಯಂತ ಅಲೆಯುವ ಈ ಟೆರರಿಸ್ಟ್ ಪಡೆಗಳಿಗೆ ಇರುವುದು ಒಂದು ಸಿದ್ಧಾಂತವಲ್ಲವಲ್ಲ. ಕೆಲವರು ಇಸ್ಲಾಮಿಕ್ ಭಯೋತ್ಪಾದಕರು, ಕೆಲವರಿಗೆ ಕಮ್ಯುನಿಸಂನ ಹುಚ್ಚು, ಕೆಲವರಿಗೆ ಅಮೆರಿಕದ ವಿರುದ್ಧ ಸಿಟ್ಟು. ಕಮ್ಯುನಿಸ್ಟರಲ್ಲೇ ನಾನಾ ತರಹದ ಜನ. ಇಸ್ಲಾಮಿಕ್ ಗುಂಪುಗಳಾದರೂ ಅಷ್ಟೇ. ಸುಮಾರು 40 ವರ್ಷಗಳಿಂದ ಬಂದೂಕು ಕೆಳಕ್ಕಿಡದೆ ಕೆಲಸ ಮಾಡುತ್ತಿರುವ ಹಮಾಸ್ ಇದೆ, ಹಿಜ್ಬುಲ್ ಸಂಘಟನೆ ಇದೆ, ಜೈಷ್ ಎ ಮಹಮ್ಮದ್ ಇದೆ, ಲಿಬರೇಷನ್ ಫ್ರಂಟ್ ಇದೆ, ಅಲ್ ಖೈದಾ ಇದೆ. ನಮಗೆ ಬೇಕಾದದ್ದು ಕೇವಲ ಲಷ್ಕರ್ ಇ ತೈಬಾ. ಇವುಗಳಲ್ಲಿ ಕೆಲಸ ಮಾಡುವವರಿಗೆ ತಾವು ಅಮೆರಿಕದ ಪರವಾಗಿ ಕೆಲಸ ಮಾಡ್ತಾ ಇದ್ದೀವಿ ಎಂಬುದು ಗೊತ್ತು ಕೂಡ ಇರೋದಿಲ್ಲ. ಯಾಕೆಂದರೆ ಅಮೆರಿಕ ಅಸಲು ಕಣ್ಣಿಗೆ ಬೀಳೋದಿಲ್ಲ. ಅಲ್ಜೀರಿಯಾದಿಂದ ತರಬೇತಿ ಕೊಡುವವನು ಬಂದಿರ್ತಾನೆ, ಚೆಚನ್ಯಾದವನ್ಯಾರೋ ಬಂದು ಬಾಂಬ್ ಸಿಡಿಸುವ ವಿದ್ಯೆ ಕಲಿಸುತ್ತಾನೆ, ಜರ್ಮನಿಯಿಂದ ಬಂದೂಕು ಬಂದು ತಲುಪಿರುತ್ತವೆ. ಇಡೀ ತರಬೇತಿ ಆಜಾದ್ ಕಾಶ್ಮೀರದಲ್ಲೋ ಪಾಕಿಸ್ತಾನದ ಅಫ್ಘಾನಿ ಗಡಿಗಳ ಬೆಟ್ಟ ಗುಡ್ಡಗಳಲ್ಲೋ ನಡೆದಿರುತ್ತದೆ. ಯಾವುದೋ ಅಪ್ಪಣೆಯ ಮೇರೆಗೆ 10 ಜನ ಭಯೋತ್ಪಾದಕರು ಬಂದೂಕು ಹಿಡಿದು ದೋಣಿ ಹತ್ತುಬಿಟ್ರೆ ಅಮಾಯಕ ಹೆಂಗಸಿನಂತೆ ಮೈಚಾಚಿ ಮಲಗಿದ ಮುಂಬಯಿಯ ದೇಹಕ್ಕೆ 100 ಗಾಯ.
ಇದು ಪೈಶಾಚಿಕ ಕೃತ್ಯ ಎಂದು ಖಂಡಿಸಿ ಸುಮ್ಮನಾಗಿ ಬಿಡುತ್ತದೆ ಅಮೆರಿಕ. ವಿರಾಟ್ ಮೋಹನ್ ಸಿಂಗ್ ಸುಮ್ಮನೆ ತಲೆ ತಗ್ಗಿಸುತ್ತಾನೆ. ಭಾರತಕ್ಕೆ ಹಾಗೆ ಅವಮಾನವಾಗೋದು ಅಮೆರಿಕಕ್ಕೆ ಬೇಕು. ಇವತ್ತು ಎಂತಹ ಚಿಕ್ಕ ದೇಶಗಳು ಕೂಡ ನ್ಯೂಕ್ಲಿಯರ್ ಬಾಂಬ್ ಸಿದ್ಧಪಡಿಸಿಟ್ಟುಕೊಂಡಿದ್ದಾವೆ. ನೇರ ನೇರ ಯುದ್ಧ ಯಾರಿಗೂ ಬೇಕಾಗಿಲ್ಲ. ಆದರೆ ಟೆರರಿಸಂ ಎಂಬುದು ಯುದ್ಧವಲ್ಲದ ಯುದ್ಧ. ಕೊಲ್ಲೋದಕ್ಕೇನಿದೆ? ಭಯೋತ್ಪಾದಕರಿಗೆ ಜನ ಕಂಡ್ರೆ ಸಾಕು. ರಾಯಭಾರಿ, ಪತ್ರಕರ್ತ, ವಿಜ್ಞಾನಿ, ಮೇಷ್ಟ್ರು, ವ್ಯಾಪಾರಿ, ಕಡೆಗೆ ಶಾಲೆಗೆ ಹೋಗುವ ಕಂದಮ್ಮಗಳಾದರೂ ಸರಿಯೇ. ಫೈರ್. ಅವನಿಗೆ ತರಬೇತಿ, ನೈಪುಣ್ಯ, ಸರಂಜಾಮು, ಹಣ, ಪಾಸ್ಪೋರ್ಟು, ವೀಸಾ ಎಲ್ಲವನ್ನೂ ಒದಗಿಸುತ್ತದೆ ಅಮೆರಿಕ. ಅವನಿಗೆ ಅದು ಗೊತ್ತೇ ಇರೋದಿಲ್ಲ. ಶ್ರೀಲಂಕಾದ ತಮಿಳರಿಗೆ ಏನು ಗೊತ್ತಿತ್ತು? ಪ್ರಭಾಕರನ್ ಅದೆಲ್ಲಿಂದ ಅಷ್ಟೆಲ್ಲ ಬಾಂಬು ಬಂದೂಕು ತರ್ತಾ ಇದ್ದ ಆ ಅಂಗೈ ಅಗಲದ ದ್ವೀಪದೊಳಕ್ಕೆ? ಇಷ್ಟಾದರೂ ಈ ವಿಕ್ಷಿಪ್ತ ಹಂತಕ ಪ್ರಪಂಚದಲ್ಲಿ ಸುದ್ದಿ ಸೋರುತ್ತದೆ. ತನ್ನದೇ ಆದ ವಿಧಾನವಿಟ್ಟುಕೊಂಡು ಹರಿದಾಡುತ್ತದೆ. ಭೂಗತ ಬದುಕಿನಿಂದಾಗಿ ರೋಸತ್ತ ತಮಿಳ, ಕೊಲ್ಲುತ್ತಾ ಕೊಲ್ಲುತ್ತಾ ತಾನು ಬದುಕಬೇಕು ಅಂತ ತೀರ್ಮಾನಿಸುವ ಆಸೆ ಬುರುಕ ಮುಜಾಹಿದೀನ್, ಯಾವುದೋ ಹೆಂಗಸಿನ ತೆಕ್ಕೆಗೆ ಬಿದ್ದು ಸುಖದ ಘಳಿಗೆಯಲ್ಲಿ ಬಡಬಡಿಸಿ ಬಿಡುವ ಫಿದಾಯಿನ್, ಕುಡಿತಕ್ಕೆ ದಾಸನಾಗಿ ಬಿಡುವ ಬಡಕಲು ಕಾಶ್ಮೀರಿ, ಡ್ರಗ್ಸ್ ಕೈಗೆತ್ತಿಕೊಂಡ ಅಫ್ಘಾನಿ ಮುಸಲ, ಇದರ ನಡುವೆಯೇ ಇನ್ನು ನಾನು ಓಡಾಡಬೇಕು. ಇದರಿಂದಲೇ ಮಾಹಿತಿ ತೆಗೆಯಬೇಕು, ದುಡ್ಡು ಸುರಿಬೇಕು, ಅಂದುಕೊಂಡ ಕೆಲಸ ಮುಗಿಸಬೇಕು. ಫಿಮ್ ಫಿಮ್. ಹಾಗೆ ಹಾಗೆ ಇಂದುಶೇಖರನೊಂದಿಗೆ ಮಾತನಾಡಿದ ಮರುದಿನವೇ ನಾನು ಫ್ಲಾರೆನ್ಸ್ನ ಸಾಂತಾ ಮೇರಿಯಾ ನೊವೆಲ್ಲಾದ ರೈಲು ನಿಲ್ದಾಣದಲ್ಲಿ ಇಳಿದಿದ್ದೆ. ಯುರೋಪ್ನಲ್ಲಿ ವಿಮಾನದಷ್ಟೇ ದುಬಾರಿಯಾದದ್ದು ರೈಲು. ಆದರೆ ವಿಮಾನ ಹತ್ತೋದಕ್ಕಿಂತ ಕಡಿಮೆ ರಿಸ್ಕಿ. ಪದೇ ಪದೇ ಪಾಸ್ಪೋರ್ಟ್ ತೋರಿಸುವ ಆತಂಕವಿಲ್ಲ. ಒಬ್ಬನೇ ದಿನಗಟ್ಟಲೆ ಕೂತು ಪಾಸ್ಪೋರ್ಟ್ ಮತ್ತು ವೀಸಾ ಸಿದ್ಧಪಡಿಸಿಕೊಡುತ್ತಿದ್ದ ನಂಬಿ ಆ ಕೆಲಸದಲ್ಲಿ ಎಂದೂ ಸೋತವನಲ್ಲ. ಒಂದೇ ಒಂದು ಕಡೆ ಪಾಸ್ಪೋರ್ಟ್ ಕಂಟ್ರೋಲ್ನ ಅಧಿಕಾರಿಗಳಿಗೆ ಅನುಮಾನ ಬಂದದ್ದಿಲ್ಲ. ಎರಡನೆಯ ಬಾರಿ ಯಾವ ಏರ್ಪೋರ್ಟಿನಲ್ಲೂ ತಡೆದು ನಿಲ್ಲಿಸಿ ಪಾಸ್ಪೋರ್ಟ್ ತೋರಿಸುವಂತೆ ಕೇಳಿದುದಿಲ್ಲ. ನಂಬಿ ನಿಜಕ್ಕೂ ಅಮೇಝಿಂಗ್ ಆರ್ಟಿಸ್ಟ್. ಅವತ್ತೇ ಮಧ್ಯಾಹ್ನ ಜೊಸೆಪ್ಪಿ ಫೆಲಿಲಿಯೋನನ್ನ ಭೇಟಿಯಾಗಿದ್ದೆ. ಉಳಿದುಕೊಂಡಿರುವುದು ಫ್ಲಾರೆನ್ಸ್ನ ಅಕಾರ್ಡ್ ಹೋಟೆಲ್ನಲ್ಲಿ ಅಂತ ಹೇಳಿದಾಗ, ನೀನು ವ್ಯಾಪಾರದಲ್ಲಿ ನನಗೆ ಸರಿದೂಗಬಲ್ಲೆಯಾ ಎಂಬಂತೆ ನೋಡಿದ್ದ. ಆಗಲೇ ನನ್ನ ಬ್ರೀಫ್ ಕೇಸಿನ ಒಳಗಿನ ಹಣದ ಬಣ್ಣವೇನು ಮತ್ತು ಅದು ಎಂತಹ ಶಕ್ತ ಭಾಷೆ ಮಾತನಾಡಬಲ್ಲದು ಎಂಬುದು ನನಗೆ ಅರ್ಥವಾಗಿದ್ದು. ಹಾರ್ಡ್ ಕ್ಯಾಶ್, ನಿನಗೆ ಬೇಕಾದದ್ದು ಅದೇ ಮತ್ತು ನನ್ನಲ್ಲಿ ಇರುವುದು ಅದೇ ಎಂಬಂತೆ ನೋಡಿದೆ. ಜೊಸೆಪ್ಪಿ ಸಣ್ಣಗೆ ನಕ್ಕ. ಫ್ಲಾರೆನ್ಸ್ನಲ್ಲಿ ಅವನು ತನ್ನದೇ ಆದ ಸಾಮ್ರಾಜ್ಯ ಸ್ಥಾಪಿಸಿಕೊಂಡಿರುವಂಥವನು. ಕುಳ್ಳಗೆ ಸ್ಥಿರವಾಗಿದ್ದಾನೆ. ಫ್ಲಾರೆನ್ಸ್ನ ಐಷಾರಾಮಿ ಬಂಗಲೆಯಲ್ಲಿ ವಾಸಿಸುತ್ತಿದ್ದಾನೆ. ಒಳಗೆಲ್ಲೋ ಹೆಂಗಸರು ಮಾತನಾಡುವ, ಮಕ್ಕಳು ನಗುತ್ತಾ ಓಡುವ ಸದ್ದು. ಇಟಾಲಿಯನ್ನರು ಜೋಸೆಫ್ ಅನ್ನಲಿಕ್ಕೆ ಜೊಸೆಪ್ಪಿ ಅನ್ನುತ್ತಾರೆ. ರೋಮ್ ನಗರ ಮತ್ತು ವ್ಯಾಟಿಕನ್ ಸಿಟಿ ಅಲ್ಲೇ ಎಡಗೈಗೆ ತಾಕುವಷ್ಟು ಹತ್ತಿರದಲ್ಲಿದೆ. ಆದರೆ ಇಟಾಲಿಯನ್ನರು ತುಂಬ ಧಾರ್ಮಿಕರಲ್ಲ. ನಾನು ಯಾವ ಧರ್ಮದವನು ಅಂತ ಜೊಸೆಪ್ಪಿ ನನ್ನನ್ನು ಕೇಳಲೂ ಇಲ್ಲ. ಯಾವುದರಲ್ಲಿ ಕೊಡ್ತೀಯಾ, ಡಾಲರ್ಸ್, ಫ್ರಾಂಕ್ಸ್ ಅಥವಾ ಯೂರೋ? ನಿನಗೆ ಬೇಕಾದದ್ದು ಸಿಗುತ್ತೆ. ಬೆರೆಟ್ಟ, ಪಾಸ್ಪೋರ್ಟ್, ಕಾರುಗಳು. ನಮ್ಮ ಜನ 24 ಗಂಟೆ ಮುಂಚಿತವಾಗಿ ಹೇಳಿದ್ರೆ ಒಳ್ಳೇದು ಅಂದಿದ್ದ. ಆದರೆ ಅವನು ಕೇಳಿದ ಬೆಲೆ ಮಾತ್ರ ಬೆಚ್ಚಿ ಬೀಳುವಂತಹದ್ದಾಗಿತ್ತು. ಬೆಲ್ಜಿಯಂನಿಂದ ತರಿಸುವ ಬೆರೆಟ್ಟಾಗಿಂತ 3 ಪಟ್ಟು. ನಂಬಿ ತಯಾರಿಸಿದ್ರೆ ಪುಗುಸಟ್ಟೆ ಸಿಗುತ್ತದೆ ಪಾಸ್ಪೋರ್ಟು. ಆದರೆ 5,000 ಯೂರೋ ಕೇಳ್ತಾ ಇದ್ದಾನೆ ಜೊಸೆಪ್ಪಿ. ನನಗೆ ಬೇಕಾಗಿರೋದು 5 ಬೆರೆಟ್ಟ ಪಿಸ್ತಲ್, ಆದರೆ 7 ಕೊಡು ಅಂದೆ. ಅವನು ಹೇಳಿದಷ್ಟು ಹಣವನ್ನ ಅಲ್ಲೇ ಕೊಟ್ಟೆ. ನರ ನರ ಹೊಚ್ಚ ಹೊಸ ಯೂರೋ. ಎರಡನೆಯ ಬಾರಿಗೆ ನಕ್ಕಿದ್ದ ಜೊಸೆಪ್ಪಿ. ಕೊಟ್ಟದ್ದು ತುಂಬಾ ದುಬಾರಿಯಾಯಿತು ನಿಜ, ಆದರೆ ಕಾಂಟ್ಯಾಕ್ಟ್ ಯುರೋಪ್ನಲ್ಲಿ ಮೊಟ್ಟ ಮೊದಲ ಬಾರಿಗೆ ಅದು ಸಾಧ್ಯವಾಗಿತ್ತು. ಜೊಸೆಪ್ಪಿ ಎಲ್ಲರಿಗೂ ಇವುಗಳನ್ನು ಕೊಡುತ್ತಾನೆ. ಅರಬರಿಗೆ, ಪಾಕಿಸ್ತಾನಿಗಳಿಗೆ, ಚೆಚನ್ಯಾದ ಉಗ್ರರಿಗೆ. ಅವನು ಸಮಸ್ತ ಉಗ್ರರಿಗೂ ನಂಬಿಕಸ್ಥ ಸೋರ್ಸ್. ಈಗ ನನ್ನನ್ನ ನಂಬ್ತಾ ಇದ್ದಾನೆ. ಹಂತಕ ಪ್ರಪಂಚಕ್ಕೆ ಪ್ರವೇಶ ನೀಡುವುದು ಕೇವಲ ಹಣ. ಇಂತಹ ಒಂದು ಪ್ರವೇಶ ಸಾಕು, ಮುಂದೆ ತುಂಬ ಕೆಲಸಗಳು ಆಗಲಿವೆ. ನನಗೆ ಬೆರೆಟ್ಟ ಮತ್ತು ಪಾಸ್ಪೋರ್ಟ್ಗಳು ರೋಮ್ನಲ್ಲೇ ಬೇಕು, 40 ಗಂಟೆಗಳ ನಂತರ ಅಂದವನೇ ಅಲ್ಲಿಂದ ಎದ್ದೆ. ಈ ಬಾರಿ ನನ್ನನ್ನು ಜೊಸೆಪ್ಪಿ ತನ್ನ ಖಾಸಗಿ ಕಾರಿನಲ್ಲಿ ಕಳಿಸಿದ್ದ. ಕಪ್ಪು ಮರ್ಸಿಡಿಸ್. ಏನೋ ಇಟಲಿಗೆ ಬಂದು ಪಕ್ಕಾ ಆರ್ಮಿಯನ್ನೇ ಕಟ್ತಿದ್ಯಾ ಹೇಗೆ? <laughs> ನಗುತ್ತಾ ಕೇಳಿದ್ದ ಇಂದುಶೇಖರ್ ತೋರಣಗಲ್. ಮೊಟ್ಟ ಮೊದಲ ಬಾರಿಗೆ ಅವನು ವೆರೋನಾದ ತನ್ನ ಅಪಾರ್ಟ್ಮೆಂಟ್ಗೆ ಕರೆದೊಯ್ದಿದ್ದ. ಆಗಲೇ ನಾನು ಅವಳನ್ನ ನೋಡಿದ್ದು. ಜಾಯ್ಸ್. ಅವಳವು ಟರ್ಕಾಯಿಸ್ ನೀಲಿ ಕಣ್ಣುಗಳು. ಅಷ್ಟು ಸುಂದರವಾದ ಹುಡುಗಿಯನ್ನ ನಾನು ಇಡೀ ಯುರೋಪ್ನಲ್ಲಿ ಎಲ್ಲೂ ನೋಡಿರಲಿಲ್ಲ. ಅವಳದು ಬುಡಾಪೆಸ್ಟ್. ನೋಡಿದ ಕೂಡಲೇ ಗೊತ್ತಾಗುತ್ತದೆ ಶ್ರೀಮಂತೆ. ಇಂದುಶೇಖರನಿಗಿಂತ 2 ಇಂಚು ಎತ್ತರವಿದ್ದಾಳೆ. ಅವಶ್ಯಕತೆ ಇರುವ ಕಡೆ ಮಾತ್ರ ಉಬುಕುಗಳಿವೆ ದೇಹದಲ್ಲಿ. ಉಳಿದಂತೆ ನೀಳ ನಿರಾಳ ದೇಹ. ನೀಲಿ ಡೆನಿಮ್ ಸ್ಕರ್ಟ್ ಧರಿಸಿ ಅದರ ಮೇಲೆ ಚೆರ್ರಿ ಗೆಂಪಿನ ಟಾಪ್ ಧರಿಸಿದವಳಿಗೆ ಎದೆಯ ಸೀಳು ಆರಂಭವಾಗುವ ಕಡೆ ಪೈಸೆಯಷ್ಟು ಅಗಲದ ಜೇನು ಬಣ್ಣದ ಮಚ್ಚೆ ಇರೋದನ್ನ ಸಂಕೋಚದಿಂದಲೇ ಗಮನಿಸಿದೆ. ಏನನ್ನ ನೋಡಿ ಇಂದುಶೇಖರ್ನ ತೆಕ್ಕೆಗೆ ಬಿದ್ದಿದ್ದಾಳು? ಅವನು ಶ್ರೀಮಂತನಲ್ಲ, ಅಪಾರ ಬುದ್ಧಿವಂತನಲ್ಲ, ನನ್ನಂತೆ ಬಲಶಾಲಿಯೂ ಅಲ್ಲ. ಅಂಥವನನ್ನ ಈ ಅಪ್ಸರೆಯಂತಹ ಶ್ರೀಮಂತ ಹಂಗೇರಿಯನ್ ಹುಡುಗಿ ಯಾಕೆ ಪ್ರೀತಿ ಮಾಡ್ತಾಳೆ?
ನನಗೆ ಗೊತ್ತು, ತೀವ್ರವಾದ ಸೆಳೆತಗಳು ಇಲ್ಲದೆ ಯಾವ ಹೆಂಗಸೂ ಒಬ್ಬ ಗಂಡಸನ್ನ ಪ್ರೀತಿಸಲಾರಳು. ಅವಳಿಗಿರುವ ಸೆಳೆತದ ಹೆಸರು ಮಾಫಿಯಾ. ಪ್ರಪಂಚದಲ್ಲಿ ಎಲ್ಲ ಕ್ರಿಮಿನಲ್ಗಳಿಗೂ ಪ್ರೇಯಸಿಯರು ಇರೋದಿಲ್ಲ. ಆದರೆ ಮಾಫಿಯಾ ಪ್ರಪಂಚದಲ್ಲಿ ಪ್ರತಿಯೊಬ್ಬನಿಗೂ ಒಬ್ಬ ಗೆಳತಿ ಇರ್ತಾಳೆ. ಬಂದೂಕಿಗೆ ಇರುವ ತಾಕತ್ತೇ ಅದು. ಹುಡುಗಿಯರನ್ನ ಸೆಳೆಯುತ್ತವೆ. ಅವರಿಗೆ ಹಿಂಸೆ ಇಷ್ಟವಿರಲಿಕ್ಕಿಲ್ಲ. ಮಾಫಿಯಾ ದೊರೆಗಳ ಹಿಂಸೆಯ ಹಿಂದೆ ಹುಡುಗಿಯರು ಶೌರ್ಯವನ್ನ ಗುರುತಿಸ್ತಾರೆ. ಅವನನ್ನ ತಿದ್ದಿ ನ್ಯಾಯಯುತ ದಾರಿಗೆ ಕರೆತರುತ್ತೇವೆ ಅಂದುಕೊಂಡು ಹೊರಡುತ್ತಾರೆ. ಕಡೆಗೆ ತಾವೇ ನಾಶವಾಗಿ ಹೋಗುತ್ತಾರೆ. ಏನ್ ಕಾರಣವಿದ್ದಿತ್ತು? ಹುಡುಗಿಯರಲ್ಲಿನ ಮಾತೃಭಾವವಾ? God knows. Indushekhar ತುಂಬಾ ಉಲ್ಲಸಿತನಾಗಿ ಹರಟುತ್ತಾ ಸಿಗರೇಟ್ ಸೇದ್ತಾ ಇದ್ರೆ ಜಾಯ್ಸ್ ತಿಂಡಿ ಮಾಡಿಕೊಟ್ಟಳು. ಎರಡು ತುಂಡು ಬ್ರೆಡ್ಡಿನ ಮಧ್ಯೆ ಬೇಯಿಸಿದ ಎಳೇ ಹಂದಿ ಬೇಕನ್. ಇಂದುಗೆ ಈ ಹೊತ್ತಿಗೆ ಅರ್ಥವಾಗಿತ್ತು, ನಾನು ಕಡಿಮೆ ತೂಕದ ಮನುಷ್ಯನಲ್ಲ, ನನ್ನಲ್ಲಿ ತುಂಬಾ ಹಣ ಇದೆ. ಫ್ಲಾರೆನ್ಸ್ನಲ್ಲಿ ಜೊಸೆಪ್ಪಿಗೆ ಎಷ್ಟು ಹಣ ಕೊಟ್ಟೆ ಎಂಬುದು ಆ ಹೊತ್ತಿಗೆ ಅವನಿಗೆ ಗೊತ್ತಾಗಿತ್ತು. ಏನು ಖರೀದಿ ಮಾಡಿದೆ ಎಂಬುದರ ಅಂದಾಜೂ ಆಗಿತ್ತು. ಹಾಗಾಗಲಿ ಅಂತಲೇ ನಾನು ಬಯಸಿದ್ದೆ. ಅವನು ನನ್ನ ಪಾಲಿಗೆ ಹೇಳಿ ಮಾಡಿಸಿದಂತಹ ಬೀಗದ ಕೈ, ಟೆರರಿಸ್ಟ್ಗಳ ರಹಸ್ಯ ಪ್ರಪಂಚದ ಹೆಬ್ಬಾಗಿಲಿನ ಬೀಗದ ಕೈ. ಅವನಿಂದ ಇನ್ನೂ ಕೆಲಸಗಳು ಆಗಬೇಕಿವೆ. ಸದ್ಯಕ್ಕೆ ಇಂಡಿಯಾಕ್ಕೆ ಹೋಗೋದಿದ್ಯಾ? ಇಂದುಶೇಖರ್ ಕೇಳಿದ. ನೋ, ಸದ್ಯಕ್ಕೆ ಅನ್ನೋ ಮಾತು ಬಿಟ್ಬಿಡು. ಇಂಡಿಯಾಕ್ಕೆ ಇನ್ನೊಮ್ಮೆ ಹೋಗುವ ಸಾಧ್ಯತೆಗಳೇ ನನಗೆ ಕಾಣಿಸ್ತಾ ಇಲ್ಲ. ಇಂಟರ್ಪೋಲ್ನವರು ಬೆನ್ನತ್ತಿದ್ರೆ ಸಾಕು. ಇಷ್ಟೊತ್ತಿಗೆ ನೀನು ಅಲ್ಲಿ ಇಲ್ಲಿ ಓದಿರ್ತೀಯ. It's big money. ಇದ್ದಕ್ಕಿದ್ದಂತೆ ದೇಶ ಬಿಡಬೇಕಾಯ್ತು ಅಂದವನು ಕಕ್ಕನೆ ಮಾತು ತಡೆದೆ. ಈಗ ಇಂದುಶೇಖರನಿಗೆ ಅವಕಾಶ ಕೊಡಬೇಕು ಕಲ್ಪಿಸಿಕೊಳ್ಳೋದಕ್ಕೆ. ಅವನು ಏನನ್ನಾದರೂ ಕಲ್ಪಿಸಿಕೊಳ್ಳಲಿ. ಇಂಟರ್ಪೋಲ್ನವರು ಯಾಕೆ ಬೆನ್ಬೀಳ್ತಾರೆ? ಯಾವುದಾದರೂ ಭಯಂಕರ ದೊಡ್ಡ ಸ್ಕ್ಯಾಮ್? ಏನ್ ಮಾಡಿ ಬಂದಿದ್ದಾನೆ ರವೀಂದ್ರ ಪೂಣಚ್ಚ? ಓ, ಅದಾ, ಭಾರಿ ದುಡ್ಡು ಹಾಗಾದ್ರೆ ಎಂಬಂತೆ ಅವನು ನನ್ನೆಡೆಗೆ ನೋಡಿದ. ನಾನು ಇರಬಹುದು ಎಂಬಂತೆ ಸುಮ್ಮನೆ ದೀರ್ಘವಾಗಿ ಉಸಿರೆಳೆದುಕೊಂಡೆ. ಇಂತಹ ಸಂದರ್ಭಗಳಲ್ಲಿ ಮಾತು ಅನುಚಿತ. ಎದುರಿನವನಿಗೆ ಎಲ್ಲ ಬಿಟ್ಟು ಬಿಡಬೇಕು. ಅವನು ಕಲ್ಪಿಸಿಕೊಂಡದ್ದೇ ಸರಿ. ನಾನು ಅಷ್ಟು ಮಾತನಾಡಿದ ಸ್ವಲ್ಪ ಹೊತ್ತಿಗೆ ಇಂದುಶೇಖರ್ ಬಾಯಿ ಬಿಟ್ಟಿದ್ದ. ನನಗೆ ಮತ್ತೆ ಸ್ವಲ್ಪ ಹಣ ಬೇಕಿತ್ತು. ಯಾವಾಗ ವಾಪಸ್ ಕೊಡ್ತೀನಿ ಅಂತ ಹೇಳಕ್ಕಾಗಲ್ಲ. ನಿಂಗೆ ಕೊಡೋಕ್ಕಾಗ್ದಿದ್ರೆ ಬೇಡ, ಬಲವಂತ ಇಲ್ಲ. ನಾನು ಮತ್ತು ಜಾಯ್ಸ್ ಏನನ್ನೋ ಸಾಧಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಸಾಧ್ಯವಾಗಿಬಿಟ್ರೆ ನೀನು ಹಣ ವಾಪಸ್ ಕೊಡೋದು ದೊಡ್ಡ ಮಾತಲ್ಲ.
ಅಂದವನು ಒಮ್ಮೆ ಜಾಯ್ಸ್ಳತ್ತ ನೋಡಿದ. ಟರ್ಕಾಯಿಸ್ ನೀಲಿ ಕಣ್ಣುಗಳಲ್ಲಿ ಆಸೆ, ಅಭಿಮಾನ, ನಂಬಿಕೆಗಳ ಫಳಫಳ. ನಾನು ತಡ ಮಾಡಲಿಲ್ಲ. ಬ್ರೀಫ್ ಕೇಸಿನಿಂದ ನರ ನರಗುಡುವ ಹೊಚ್ಚ ಹೊಸ ನೋಟುಗಳ ಎರಡು ಕಂತೆಗಳನ್ನು ತೆಗೆದು ನೇರವಾಗಿ ಅವನ ಮುಂದಿಟ್ಟೆ. ಆಗಲೇ ಇಂದುಶೇಖರ್ ಆ ಸಂಗತಿಯನ್ನ ಬಾಯ್ಬಿಟ್ಟದ್ದು. ಅವನಿಗೆ ಜಿಹಾದಿ ಗುಂಪಿನ ಪರಿಚಯವಿದೆ. ಹಾಗಾದರೆ ನೆಪೋಲಿಯನ್ ಮಾಫಿಯಾ? ಅದೂ ಉಂಟು. ಕೆಲವು ಕಮ್ಯುನಿಸ್ಟ್ ಗುಂಪುಗಳೂ ಗೊತ್ತು. ಯಾವ ಗುಂಪಾದರೂ ಅವಶ್ಯಕತೆಗಳು ಒಂದೇ ತೆರನಾದಂತಹವು. ಬಂದೂಕು, ಪಾಸ್ಪೋರ್ಟು, ಅಡಗಲಿಕ್ಕೆ ಮನೆ, ಸಿಡಿಮದ್ದು, ಯಾರಿಗೆ ಬೇಡ ಹೇಳು? ಎಲ್ಲದರ ಹಿಂದೆ ಇರೋದೇ ಹಣ. ನಿನಗೆ ಜೊಸೆಪ್ಪಿಯನ್ನ ಪರಿಚಯಿಸಿ ನಾನು ಮಾಡಿದ ಚಿಕ್ಕ ಸಹಾಯಕ್ಕೆ ಎಷ್ಟು ದೊಡ್ಡ ಮೊತ್ತ ಕೊಟ್ಟಿದ್ಯಾ. ಇನ್ನೊಬ್ಬನ ಪರಿಚಯ ಮಾಡಿಸ್ತೀನಿ ನೋಡ್ತಾ ಇರು. ವಂಡರ್ಫುಲ್ ಮ್ಯಾನ್. ಯುರೋಪ್ನಲ್ಲಿ, ಕೊಲ್ಲಿ ರಾಷ್ಟ್ರಗಳಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಪಾಕಿಸ್ತಾನದಲ್ಲಿ ಚಿಕ್ಕದೊಂದು ಹುಲ್ಲು ಕಡ್ಡಿ ಅಲಗಿದರೂ ಅವನಿಗೆ ಗೊತ್ತಾಗಲೇಬೇಕು. ಅಂತಹ ವ್ಯಕ್ತಿ. ಬಹಳ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ಗಳಿದ್ದಾವೆ. ಒಮ್ಮೆ ನಂಬಬೇಕಷ್ಟೇ, ಏನು ಬೇಕಾದರೂ ಮಾಡ್ತಾನೆ. ಅಫ್ಕೋರ್ಸ್ ಹಣ ಕೇಳ್ತಾನೆ. ಹಣ ಇಲ್ಲದೆ ಇವತ್ತು ಪ್ರಪಂಚದಲ್ಲಿ ಏನಾಗುತ್ತೆ ಹೇಳು ಅಂತ ಸರಸರನೆ ಮಾತನಾಡತೊಡಗಿದವನು ಒಂದು ಪೇಪರ್ ರೋಲ್ನಲ್ಲಿ ಚಿಟಿಕೆಯಷ್ಟು ಮಾರಿಜುವಾನ ತುಂಬಿಕೊಂಡು ಬಿಗಿಯಾಗಿ ಎರಡು ಜುರಿಕೆ ಎಳೆದಿದ್ದ. ಎಕ್ಸೈಟೆಡ್. ಇಂದುಶೇಖರ್ನ ಸಮಸ್ಯೆಯೇ ಅದು. ಅವನು ಶ್ರೀಮಂತ, ತಕ್ಕ ಮಟ್ಟಿಗೆ ಓದಿಕೊಂಡೂ ಇದ್ದಾನೆ, ಒಳ್ಳೆಯ ಮನೆತನ, ಸಣ್ಣ ಪುಟ್ಟ ಚಟಗಳಿದ್ದಾವೆ. ಆದರೆ ಬಹಳ ಬೇಗ ಎಕ್ಸೈಟ್ ಆಗ್ತಾನೆ. ಅದೇ ಮನುಷ್ಯನ ಅತಿದೊಡ್ಡ ಬಲಹೀನತೆ. ಎಕ್ಸೈಟ್ ಆದ ಮನುಷ್ಯ ಪಕ್ಕನೆ ಏನು ಬೇಕಾದರೂ ಮಾಡಲಿಕ್ಕೆ ಸಿದ್ಧನಾಗಿ ಬಿಡ್ತಾನೆ. ಎಕ್ಸೈಟ್ಮೆಂಟ್ಗಿಂತ ಶತ್ರು ಮತ್ತೊಂದಿಲ್ಲ. ತನ್ನನ್ನ ತಾನು ನಾಲ್ಕು ಜನರ ಎದುರು ಗುರುತಿಸಿಕೊಳ್ಳಬೇಕು ಎಂಬ ಚಡಪಡಿಕೆ, ಐಡೆಂಟಿಟಿ ಕ್ರೈಸಿಸ್ ಇರುವ ಬಲಹೀನ ವ್ಯಕ್ತಿಗಳೇ ಏನು ಬೇಕಾದರೂ ಮಾಡಲು ತಯಾರಾಗಿ ಬಿಡೋದು. ಕೇವಲ ಅವರು ಮಾತ್ರ ಅತಿರೇಕಿಗಳಾಗಬಲ್ಲರು. ಕೆಲವು ಮಾಫಿಯಾದ ಹುಡುಗರು, ಬಂದೂಕು ಹಿಡಿದ ಕಮ್ಯುನಿಸ್ಟರು, ಅಲ್ ಖೈದಾದ ಅರಬರು, ಲಷ್ಕರ್ ಇ ತೈಬಾದ ಮುಜಾಹಿದ್ದೀನರು ಎಲ್ಲ ಅವರೇ. ಐಡೆಂಟಿಟಿ ಕ್ರೈಸಿಸ್ನಿಂದ ನರಳುವ, ಎಕ್ಸೈಟ್ ಆಗುವ ಜನ. ಅಂಥವರ ಕೈಗೆ ಬಂದೂಕು ಕೊಡುವವರು ಅವೇ ಸಿದ್ಧಾಂತಗಳನ್ನ ಪ್ರತಿಪಾದಿಸುವ ಜನ, ಮೌಲಾನಾ ಜಫರ್ ಜರ್ದಾರಿ ಅಂಥವರು. ಆದರೆ ಬಂದೂಕು ಒದಗಿಸುವವರು ಬೇರೆಯೇ ಇದ್ದಾರೆ. ಯುರೋಪ್ನಲ್ಲಿ ಖನಾಸಾ ಕಿಮ್ ಇದ್ದಾನೆ. ಅವನು ಯಾವ ಜಾತಿಯವನು ಯಾರಿಗೂ ಗೊತ್ತಿಲ್ಲ. ಮೊರಾಕೋದವನ ಇರಬಹುದು. ಬಂದೂಕು ಕೊಡುವುದು ಅವನ ಧರ್ಮವಲ್ಲ, ಸಿದ್ಧಾಂತವಲ್ಲ, ಅವನಿಗೆ ಅದು ಕೇವಲ ವ್ಯಾಪಾರ. ಆದರೆ ಖನಾಸಾ ಕಿಮ್ ಕೇವಲ ಬಂದೂಕು ಕೊಡೋದಿಲ್ಲ, ಅವನು ಮತ್ತೇನನ್ನೋ ಮಾರುತ್ತಾನೆ. ಅದು ಇಂದುಶೇಖರ್ನಿಗೆ ಗೊತ್ತಿಲ್ಲ.
ಅದರ ಹೆಸರು ಇನ್ಫಾರ್ಮೇಶನ್. ಖನಾಸಾ ಕಿಮ್ ಅಪರೂಪದ ಮಾಹಿತಿ ಸಂಗ್ರಹಿಸುತ್ತಾನೆ, ಒಂದು ಗುಂಪಿನ ಉಗ್ರರ ಬಗ್ಗೆ, ಸ್ಮಗ್ಲರ್ಗಳ ಬಗ್ಗೆ, ಡ್ರಗ್ ಪೆಡ್ಲರ್ಗಳ ಬಗ್ಗೆ. ಅದನ್ನ ಇನ್ನೊಂದು ಗುಂಪಿನವರಿಗೆ ಮಾರುತ್ತಾನೆ. Information is money. ಹಾಗಂತ ಬಹಳ ಚೆನ್ನಾಗಿ ಅರ್ಥ ಮಾಡಿಕೊಂಡವನು ಖನಾಸಾ ಕಿಮ್. ಇಂದುಶೇಖರ್ನಿಗೆ ಅವನು ಗೊತ್ತಾ? ಇಂದುಶೇಖರ್ನಿಗೆ ಖನಾಸಾ ಕಿಮ್ ಗೊತ್ತಾ? ಹೇಳೋಣ.